ನೀವ ಅನ್ರಿ ಅಕ್ಕಾರ ಸೀರೆ ತಗೊಳ್ಳೋರು?
ಹ್ಞೂ ಯಪ್ಪ, ನಾನ ನೋಡಿ ಸೀರೆ ತಗೊಳಕ್ಕೆ ನಾನ ಕರಿಯಾಕ ಕಳ್ಸಿದ್ನಿ, ಬಂದಿದ್ದ ಚಲೋ ಆತೆಪ್ಪ. ಬಾ ತೋರಿಸ್ ಬಾ ಸೀರೆ, ಪಟ ಪಟ ತಗೋ ತೋರಿಸು.
ಹೌದನ್ರಿ ಅಕ್ಕಾರ? ಹ್ಮ್, ಸರಿ ತೋರಿಸ್ತೀನಿ ಬರ್ರಿ. ಅಕ್ಕಾರ, ರೇಟ್ ಎಲ್ಲಿ ಮಟ್ಟ ಇರ್ಬೇಕ್ರಿ ನಿಮಗೆ? ಅಂದ್ರೆ ನೀವು ಮೊದ್ಲು ನಮ್ಗೆ ಒಂಚೂರು ಹೇಳಿಬಿಟ್ರಿ ಅಂದ್ರೆ ನಮ್ಗೆ ನೀವು ಹೇಳಿದ ರೇಟ್ ಒಳಗೆ ನಮ್ಗೆ ಸೀರೆ ತೆಗೆದು ತೋರ್ಸಾಕ ಚಲೋ ಅನ್ಸತ್ರಿ. ಮತ್ತು ಸುಮ್ಮನೆ ನಾವು ಭಾಳ ರೇಟಿನ ತೆಗೆದು ನಿಮ್ಗೆ ಭಾಳ ರೇಟ್ ಆಕೈತೆ ಅನ್ಸೋದು, ಇಲ್ಲ ನಾವು ಕಮ್ಮಿ ರೇಟಿನ ತೆಗೆದು ಏನಪ್ಪ ಇವ್ ಬರೀ ಕಮ್ಮಿ ರೇಟಿನ ತಂದಾನ ಅಂತ ಅನ್ಸ್ಬಾರ್ದಲ್ರಿ. ಅದಕ್ಕೆ ನೀವು ಹೇಳಿಬಿಟ್ರಿ ಅಂದ್ರೆ ನೀವು ಹೇಳಿದ ರೇಟ್ ಒಳಗೆ ನಾವು ಸೀರೆ ತೆಗ್ದು ತೆಗ್ದು ತೋರಿಸ್ತೀವಿ ರೀ.
ನೀ ತೋರಿಸಪ್ಪ ತಮ್ಮ, ತಗೋತೀವಿ ನಾವು. ನೀ ರೇಟಿನ ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಾನು ನನ್ನ ಸೊಸೆಗೆ ಅಂತೇಳಿ ತಗೊಳಕತ್ತನ, ಆದ್ರೆ ಬೇಕಾದಷ್ಟು ರೇಟ್ ಇರ್ಲಿ ನಾ ತಗೋತನು. ಒಟ್ಟು ಚಂದ ಇರ್ಬೇಕು ನೋಡು ಮತ್ತೆ. ಹಾ ತಮ್ಮ, ನೀ ರೇಟಿಂದ ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಮ್ಮ ಪುಟ್ಟಕ್ಕ ದಾಳಲ್ಲ ಈಕಿ, ಈಕೆ ಪುಟ್ಟಕ್ಕ ಈಕೆ ದಾಳಲ್ಲ, ಸೊಸಿ ಮೇಲೆ ಭಾಳ ಜೀವದಾಳ, ಜೀವನ ಇಟ್ಟಾಳ ಅನ್ನಿ. ಹಾ ಮತ್ತ ಸೊಸಿ ಸಂಬಂಧ ಬೇಕಾದಂತ ತುಟ್ಟಿರ್ಲ ಸೀರೆ ತಗೊಳಕ ಹಿಂದೆ ಮುಂದೆ ನೋಡ್ತಾಳನ. ಏನಿಲ್ಲಪ್ಪ ಯಪ್ಪ, ತಗೋತಾಳ ನಮ್ಮ ಪುಟ್ಟಕ್ಕ. ಚಲೋ ಸೀರೆ ತೋರಿಸ್, ನೀ ಬೇಕಾದಷ್ಟು ರೇಟ್ ಇರ್ಲದ, ಒಟ್ಟು ಚಂದ ಇರ್ಬೇಕು ನೋಡೋದು.
ಹೌದನ್ರಿ? ಹಂಗಾದ್ರೆ ಸರಿ. ಆ, ನೋಡ್ರಿ. ಹಾಂ ಅಕ್ಕಾರ, ಇವು ಕಾಂಚೀಪುರಂ ಸೀರೆ ನೋಡ್ರಿ.
ಹ್ಮ್. ಅಯ್ಯ, ಒಳ್ಳೆ ಚಂದ ಅದಾವ ಪುಟ್ಟಕ್ಕ, ಚಂದ ಅದಾವ ಹೌದಲ್ಲ ಸೀರೆ? ಹ್ಮ್ ಎರಡು ಎಷ್ಟು ಚಂದ ಅದಾವ ನೋಡ. ಈಗ ಹಸಿರು ಬಣ್ಣದಂದ, ಚಾಕ್ಲೇಟ್ ಬಣ್ಣದಂದ. ಅಯ್ಯಯ್ಯ, ಎರಡು ಎಷ್ಟು ಚಂದ ಅದಾವ ಯವ್ವ ಯವ್ವ. ಹೌದು ಪುಟ್ಟಕ್ಕ, ಇನ್ನ ಇರ್ತಾವ ತಡಿ, ಅವ್ರ ಕಡೆ ತೆಗಸುನು. ಇವ ಎರಡಕ್ಕ ಮಳಾಗಿ ಬಿಟ್ಟಿಯಲ್ಲ, ತಡಿ ತೆಗಸು ನೀನ. ಅಯ್ಯ ತಮ್ಮ, ಯಾಡ ತೆಗೆದು ಸುಮ್ ಕುಂತಿಲ್ಲ ಯಪ್ಪ, ತೆಗೆದು ತೋರ್ಸು, ಒಂದ್ ಗಂಟು ಬಿಚ್ಚು ಬಿಚ್ಚು ತೋರಿಸ್, ಯಾವ ಯಾವ್ದು ಪಸಂದ್ ಆಕತ್ತೆ ಅದನ್ನ ತಗೋತೀವಿ. ಯಾಡ ತೆಗೆದು ತೋರಿಸ್ತಿಯಲ್ಲ ನೀನು?
ಹಂಗಲ್ರಿ ಅಕ್ಕಾರ, ನೀವು ನೋಡಾಕತ್ತಿದ್ರಲ್ಲ ಅದಕ್ಕೆ ನೋಡ್ಲಿ ತಡಿ ಅಂತೇಳಿ ಸುಮ್ಮ ಆದನ್ರಿ. ಅಯ್ಯ, ಅದ್ರಾಗ ಏನೈತ್ರಿ ಅಕ್ಕಾರ, ತೆಗೆದು ತೋರಿಸ್ತೀನಿ ತಡೀರಿ. ತಂದು ಮಾರಾಕಂತ ಬಂದನ್ರಿ, ಮತ್ತು ಅವ್ನು ಮುಚ್ಚಿಟ್ಕೊಂಡು ಏನು ಮಾಡಿಲ್ರಿ, ತೋರಿಸ್ತೇನ್ರಿ. ನಿಮ್ಗೆ ಯಾವ್ದು ಪಸಂದ್ ಆಕೈತೆ ಅದನ್ನ ತಗೋರಿ. ತಗೋರಿ ಅಕ್ಕಾರ, ಆ ಹಸಿರು ಬಣ್ಣದೊಳಗೆ ಇದೊಂದು ಡಿಸೈನ್ ಐತಿ ನೋಡ್ರಿ.
ಎರಡು ಒಂದೇ ಥರ ಅದಾವಲ್ಲ ಪುಟ್ಟಕ್ಕ ಇವು. ತಾಯಲ್ಲೇ ನೋಡ್ತೀನದಲ್ಲ. ಹ್ಮ್ ಕಲರ ಹಸಿರು ಬಣ್ಣದ ಐತಿ ಪುಟ್ಟಕ್ಕ ಇದೆಲ್ಲ, ಆದ್ರೆ ಡಿಸೈನ್ ಅಷ್ಟ ಬೇರೆ ಐತಿ ನೋಡಿದು. ಹ್ಮ್ ಹೌದು ನೋಡ, ಎರಡು ಒಂದೇ ಥರ ಅದಾವ. ಒಂದೀಟ್ ಹೂನಾಗ ಅಟ್ಟ ಪರಕ್ ಐತಿ, ನೋಡಕ್ ಎರಡು ಒಂದೇ ಥರ ಕಾಣಿಸ್ತಾವ ನೋಡು.
ತಗೋರಿ ಅಕ್ಕಾರ, ಇದೊಂದು ಕಲರ್ ಐತಿ ನೋಡ್ರಿ, ಅದ್ರ ನೀಲಿ ಕಲರ್.
ಅಯ್ಯ ಪುಟ್ಟಕ್ಕ, ಇದು ನೀಲಿ ಬಣ್ಣದ ಎಷ್ಟು ಚಂದ ಐತೆ. ನಿನ್ನ ಸೊಸಿ ಬೆಳಕ ಅದಾಳ, ಚಂದ ಕಾಣ್ತೈತೆ ನೋಡಕ್ಕಿಗೆ. ಚಂದ ಐತಿ ನೋಡು. ಹ್ಮ್ ಆದ್ರೆ ರಾವ್ ಆಗುದಿಲ್ಲ ಇದು ಸುನಂದ, ರಾವ್ ಆಕೈತೆ ನೋಡು.
ಇದು ನೋಡ್ರಿ ಅಕ್ಕಾರ, ಕಲರ್ ಎಷ್ಟು ಚಂದ ಐತಿ.
ಅಯ್ಯ, ಅದು ಕೊಡಿಲ್ಲ ತಮ್ಮ, ಅದು ಕೆಂಪಂತ ಇಲ್ಲಿ.
ಹ್ಮ್, ತಗೋರಿ ಅಕ್ಕಾರ, ಇದು ಭಾಳ ಚಂದ ಐತಿ ನೋಡ್ರಿ.
ಹ್ಮ್, ಇದು ಚಂದ ಐತಿ ನೋಡು ಪುಟ್ಟಕ್ಕ. ಬಿಚ್ಚದನ್ನ ನೋಡೋಣ ಒಳಗೆ ಹೆಂಗೈತಿ.
ಅಯ್ಯೋ ಅಕ್ಕಾರ, ಬಿಚ್ಚಾಕ್ ಹೋಗ್ಬೇಡ್ರಿ.
ಅಯ್ಯ ತಮ್ಮ, ಅದ್ಯಾಕೆ ಹಂಗ ಮಾಡ್ತೀಯಪ್ಪ ನೀನು? ಬಿಚ್ಚಲಾರ್ದ ತಗೋತೇನು ಸೀರೆ? ಅಲ್ಲ, ಬಿಚ್ಚ ಒಳಗದು ಹೆಂಗೈತೆ ನೋಡಿ, ಪಸಂದ್ ಆದ್ರೆ ನಮಗೆ ಮನ್ಸಿಗೆ ಬಂದ್ರೆ ತಗೋತೀವಪ್ಪ. ಮತ್ತ ನೀ ನೋಡಿದ್ರ ಸೀರೆ ಬಿಚ್ಚಾಕ್ ಹೋಗ್ಬೇಡ್ರಿ ಅಂತೀಯಲ್ಲ, ಮತ್ ಮ್ಯಾಲಿಂದ ಅಟ್ಟ ನೋಡಿ ತಗೊಳೋದಿರ್ತೈತನ? ಹಂಗಾದ್ರೆ ಬೇಡಪ್ಪ ಯಪ್ಪ ನಮಗ. ಮತ್ತ ನೀ ಏನ್ ಕೊಟ್ಟು ಹೋಗ್ಬಿಡ್ತಿ, ಒಳಗೆ ಏನಾರ ಆಗಿದ್ರೆ ಇಲ್ಲ ನಮ್ಗೆ ಮನಸ್ಸಿಗೆ ಬರ್ಲಿಕ್ಕಂದ್ರ ಏನ್ ಮಾಡೋದು ನಾವು ಇಕ್ಕಟ್ಟ?
ಅಯ್ಯೋ, ಅದು ಹಂಗಲ್ರಿ ಅಕ್ಕಾರ, ಮತ್ತು ನೀವು ತಗೊಳ್ಳೋ ಒಂದು ಸೀರೆಗೆ ಎಲ್ಲ ಸೀರೆ ಬಿಚ್ಕೋತ ಕುಂತ್ರಿ ಅಂದ್ರೆ ನಾವು ಇಕ್ಕಟ್ಟು ಹೆಂಗೆ ಮಡ್ಚ್ಕೊಂಡು ಹೋಗುದ್ರಿ ಅಕ್ಕಾರ ಅವನ್ನ? ನಾವು ದಿನಾ ಪೂರ್ತಿ ಇಲ್ಲೇ ಕುಂದ್ರಬೇಕಾಕೈತ್ರಿ ಒಂದ ಕಡೆ. ಹಿಂಗಾದ್ರೆ ನಮ್ಗೆ ವ್ಯಾಪಾರ ಮಾಡಕ್ಕೆ ಆಗುದಿಲ್ರಿ. ನಿಮ್ಗೆ ಯಾವ್ದು ಮನ್ಸಿಗೆ ಬಂದ್ ಬರ್ತೈತಿ ಹೇಳ್ರಿ, ಬೇಕಾದ್ರೆ ನಾ ಅದನ್ನೊಂದು ಬಿಚ್ಚಿ ತೋರಿಸ್ತೇನೆ ರೀ. ಅದು ಇಷ್ಟ ಆದ್ರೆ ಮನ್ಸಿಗೆ ಬಂದ್ರೆ ತಗೋರಿ, ಇಲ್ಲ ಅಂತಂದ್ರೆ ಅದನ್ನೊಂದು ಮಡಿಚಿಟ್ಕೊಂಡು ಹೋಗ್ತೀವ್ರಿ ನಾವು.
ಅಯ್ಯ ತಮ್ಮ, ಅದಂಗ ಆಕೈತೆಯಪ್ಪ, ನಮ್ಗೆಲ್ಲ ಸೀರೆನೂ ಪಸಂದ್ ಆಗ್ಯಾವ. ಅದ್ರಾಗ ಒಂದಿಟ್ಟು ಎಲ್ಲ ಒಳಗದು ಬಿಚ್ಚ ಬಿಚ್ಚ ನೋಡಿ ಯಾವ ಪಸಂದ್ ಆಕೈತೆ ಅದನ್ನ ತಗೋತೀವಿ. ಮತ್ ನೀ ಇಲ್ಲ ಒಂದ ಸೀರೆ ಪಸಂದ್ ಮಾಡ್ರಿ ಅದನ್ನ ಬಿಚ್ಚಿ ತೋರಿಸ್ನು ಅದನ್ನ ತಗೋರಿ ಅಂದ್ರೆ ಅದ ಹೆಂಗ ಆಕೈತಪ್ಪ ಹೇಳ ನೋಡುನು ನೀನು.
ಹೌದ್ರಿ ಅಕ್ಕಾರ, ನಿಮ್ಮ ಮಾತು ಒಪ್ಪು ಅಂತದ, ನಾ ಏನಿಲ್ಲ ನಾಕತ್ತೀನ್ಯಾ? ಇಲ್ರಿ ಅಕ್ಕಾರ, ನಿಮ್ಮ ಮಾತು ಒಪ್ಪು ಅಂತದ. ಆದ್ರೆ ನೀವು ತಗೊಳ್ಳುವ ಒಂದು ಸೀರೆಗೆ ಎಲ್ಲ ಸೀರೆ ಬಿಚ್ಕೋತ ಕುಂತ್ರ ನನಗೆ ಈ ಕಡೆ ಭಾಳ ಕಷ್ಟ ಆಕೈತ್ರಿ ಅಕ್ಕಾರ. ನಾ ಹೆಂಗೆ ಮಾಡಿ ತಡೀರಿ ಅಕ್ಕಾರ, ಹಿಂಗೆ ಮಾಡೋನು. ಆ ನೀವು ಯಾವ ಸೀರೆ ಹೇಳ್ ನೀವು ಯಾವ ಸೀರೆ ಬಿಚ್ತೀರಿ ಅಂತೀರಿ, ಆ ಸೀರೆ ಫೋಟೋ ತೋರಿಸ್ತೀನಿ ರೀ ಅಕ್ಕಾರ ನಾನು. ಆ ಸೀರೆ ನಿಮ್ಗೆ ಪಸಂದ್ ಬಂತು ತಗೋರಿ ಫೋಟೋದಾಗ ನೋಡಿ, ಇಲ್ಲ ಅಂದ್ರೆ ಬ್ಯಾಡ್ರಿ ಅಕ್ಕಾರ.
ಹ್ಞೂ ಆತಳಪ್ಪ ಆತ್, ತೋರಿಸ್. ಈ ಕೆಂಪು ಸೀರೆ ಐತಲ್ಲ, ಇದನ್ನ ಫೋಟೋ ತೋರಿಸ್, ಒಳಗದು ಹೆಂಗೈತೆ ಅಂತ ಹೇಳಿ ನೋಡ್ಬೇಕಲ್ಲಪ್ಪ ನಾವು. ಅದಕ್ಕೆ ಫೋಟೋ ಇದ್ರೆ ತೋರಿಸ್ಬಿಡು, ಅದಕ್ಕೆ ನಡೀತೈತೆ ಅಂತ.
ಹಾಂ ತಡೀರಿ ಅಕ್ಕಾರ, ತೋರಿಸ್ತೀನಿ. ಹಾಂ ತಗೋರಿ ಅಕ್ಕಾರ ಇದನ್ನ ಫೋಟೋ. ಆ ಕೆಂಪು ಸೀರೆ ಐತಲ್ರಿ, ಅದ ನೋಡ್ರಿ ಇದು.
ಹ್ಞೂ ಕೊಡಪ್ಪ, ಇಲ್ಲಿ ನೋಡ್ತೀವಿ. ಅಯ್ಯ ಪುಟ್ಟಕ್ಕ, ಈಕೆ ಸೀರೆ ಉಟ್ಕೊಂಡು ನಿಂತಾಳಲ್ಲ ಇಲ್ಲಿ, ಈಕಿನ ಎಲ್ಲೋ ನೋಡಿ ನೋಡ. ಹೌದಾ ತಾತ, ಇಲ್ಲಿ ನೋಡುನು. ಹ್ಞೂ ತಗೋ ನೋಡಿಲ್ಲಿ, ಈಕಿನ ಎಲ್ಲೋ ನೋಡಿವಿ, ಆದ್ರೆ ಎಲ್ಲಂತ ಗೊತ್ತಾಗಲ್ತು ನೋಡ್ ಪುಟ್ಟಕ್ಕ. ಎಲ್ಲರ ಊರಿಗೆ ಹೋಗುವಾಗ ಎಲ್ಲರ ಬಸ್ನಾಗದು ಏನಾರ ನೋಡಿವನ? ಇಲ್ಲ ಎಲ್ಲರ ಗುಡಿ ಗುಂಡಾರ್ಕ್ ಹೋಗಿರ್ತೀವಲ್ಲ, ಅಲ್ಲೆಲ್ಲಾರ ಬಂದಿದ್ಲ ನೋಡಿಕಿನ? ಒಟ್ಟು ಎಲ್ಲೋ ನೋಡಿ ಪುಟ್ಟಕ್ಕ ಆಕಿನ, ನಿನಗರ ನೆನಪಾಕೈತೆ ನೋಡು. ತೋ ತೋ ತಾಯಿ ನೋಡ್ತಾನ, ನನಗ ಗೊತ್ತಾಕತಿ. ಹ್ಮ್ ಹೌದಲ್ಲ ಸುನಂದ, ಎಲ್ಲೋ ನೋಡಿವಿಕಿನ, ಆದ್ರೆ ಎಲ್ಲಂತ ಗೊತ್ತಾಗಲ್ತು ನೋಡು. ತಾತ ಇಲ್ಲಿ ನನಗೂ ಹಂಗ ಅನ್ಸಾಕತ್ತೈತಿ, ಎಲ್ಲೋ ನೋಡಿವಿ ಆದ್ರೆ ಎಲ್ಲಂತ ಗೊತ್ತಾಗಲ್ತು. ಹೆಂಗಂದ್ರ ಇಲ್ಲೇ ನಮ್ಮ ಮನಿ ಬಾಜು ಏನಾರ ನೋಡಿವನ ಅನ್ನಂಗಾಗೈತಿ. ಆದ್ರೆ ನಮ್ಮ ಮನಿ ಬಾಜು ಹೋಗ್ಲಿ, ನಮ್ಮ ಊರಾಗ ಹುಡುಕ್ಯಾಡಿದ್ರು ಇಂಥ ಹುಡುಗಿಯರು ಇಲ್ಲ, ಎಲ್ಲ ಸೊಟ್ಟ ಸೊಟ್ಟ ಮಾರಿ ಮಾಡ್ಕೊಂಡಿದ್ದನು ಅದಾವ, ಒಂದೇ ಒಂದು ಚಂದಿಲ್ಲ. ಆದ್ರ ಈ ಹುಡುಗಿ ನೋಡಿದ್ರ ಎಲ್ಲೇ ನೋಡಿದಂಗಾಗೈತಿ, ಎಲ್ಲಂತ ಗೊತ್ತಾಗಲ್ತು. ಹುಡುಗಿಯ ಕೋಡಿಲ್ರಿ ಸುನಂದ ಅಕ್ಕಾರ ನೋಡ್ತನ. ಅತ್ತಿ ಕೋಡಿಲ್ಲ, ನಾ ನೋಡ್ತನು, ನಾ ಎಲ್ಲಾರ ನೋಡಿನೇನ? ನೋಡ ಇಲ್ಲಿ ಜೊತೆ ಎಲ್ಲೋ ನೋಡಿದಂಗಾಗೈತಿ, ನಿನಗೇನಾರ ನೆನಪು ಬರ್ತಾವ ನೋಡು, ನೀ ಎಲ್ಲಾರ ನೋಡಿ ಈಕಿನ? ಹೌದಾ, ಇಲ್ಲಿ ಕೊಡ್ರಿ ನೋಡ್ತಾನ ನಾನು. ಹ್ಮ್ ಯಾ ಓ ಅಯ್ಯೋ ಅತ್ತಿ, ನಿನಗೇನಾತ ಹಂಗ ನಗಾಕತ್ತಿ? ಯಾಕ ನೀ ಎಲ್ಲಾರು ನೋಡಿ ಅನ್ ಮತ್ತಕಿನ? ಅಯ್ಯೋ ಅತ್ತಿ, ನಾವೆಲ್ಲಿ ನೋಡ್ಬೇಕು ಇವ್ರನ್ನ? ಇವ್ರು ಟಿವ್ಯಾಗ ಬರ್ತಾರ ಹೀರೋಯಿನ್ ಇವ್ರು. ಟಿವ್ಯಾಗ ನೋಡಿರಿ, ಇಲ್ಲಿ ಕುಂತ್ಕೊಂಡ ಎಲ್ಲೋ ನೋಡಿ ಎಲ್ಲೋ ನೋಡಿವಂತೆ ತಲೆ ತಿನ್ನಾಕತ್ತೀರಿ. ಆ ಇವ್ರು ಟಿವ್ಯಾಗ ಬರ್ತಾರ, ನೀವೆಲ್ಲಿ ನೋಡ್ತೀರಿ ಇವ್ರನ್ನ? ಅಯ್ಯಯ್ಯ ಹೌದನ, ಹೋಗ್ಲಿ ಬಿಡವ್ವ, ಹೋಗ್ಲಿ ಬಿಡು. ನಾವು ಟಿವ್ಯಾಗ ನೋಡಿವಲ್ಲ, ಹಿಂಗಾಗಿ ಇಲ್ಲೇ ಎಲ್ಲೇ ನೋಡಿವೇನ ಅನ್ನಂಗಾಗೈತ್ ನೋಡು. ಹೌದಾ, ಹೀರೋಯಿನ್ ಏನ? ಹ್ಮ್ ತಾತ ಇಲ್ಲ ನೋಡೋಣ, ಯಾವ ಪಿಕ್ಚರ್ ಮಾಡ್ಯಾಳತ್ತ? ತಗೋರಿ, ಹೀರೋಯಿನ್ ಅಲ್ರಿ ಸುನಂದಕ್ಕರ, ಅದು ಹೀರೋಯಿನ್ ಹೀರೋಯಿನ್. ಹೋಗ್ಲಿ ಬಿಡವ್ವ, ನಮಗ ಅನ್ನಕ್ ಬರುದಿಲ್ಲ ತಗ. ಅಂದಂಗ ಯಾವ ಪಿಕ್ಚರ್ ಮಾಡ್ಯಾಳ? ಇವರು ಬಾಳ ಪಿಕ್ಚರ್ ಮಾಡ್ಯಾರ್ರಿ, ಅದನ್ನ ನೋಡಿ ನೀವು ಎಲ್ಲ ನೋಡಿ ಎಲ್ಲ ನೋಡಿ ಅನ್ನಕತ್ತೀರಿ. ಅಯ್ಯಯ್ಯ ಸುನಂದ, ಈಕೆ ಯಾರಿಕಿ?
ಆ, ಯಾವ್ದದ ಹಾಡ? ಒಂದ್ ಹಾಡಿಗೆ ಡ್ಯಾನ್ಸ್ ಮಾಡಿ ಮಾಡಿದ್ ನೋಡಿಕ್ಕಿ, ಯಾವ ಹಾಡದ ನೆನಪ ಬರವಲ್ತು ನೋಡು. ಹ್ಮ್, ಹೌದು ನೋಡು ಪುಟ್ಟಕ್ಕ, ನನಗೂ ಹಂಗ ಅನ್ಸಕತ್ತೈತಿ. ಹ್ಮ್, ಅಯ್ಯಯ್ಯ, ನೆನಪಾತ್ ನೋಡು. ಅದ ಇದ ಸುನಂದ, ಅದೇನು ಒಂದ್ ನಮಾನಿ ಹಾಡೈತ್ ನೋಡದ. ಅದ ಎಂತದ? ಚುಟ್ಟು ಚುಟ್ಟು ಅಂತೈತಿ ಮಾಮ, ಚುರು ಚುರು ಮಾಡ್ತೈತಿ ಮಾಮ ಅಂತ ಐತ್ ನೋಡದ ಹಾಡ. ಹ್ಮ್, ಆ ಹಾಡಿಗೆ ಡ್ಯಾನ್ಸ್ ಮಾಡಿದ್ಲಿಕ್ಕಿ. ಹ್ಮ್, ಆಕಿನ ನೋಡಿಕ್ಕಿ. ಅತ್ತಿ, ನೀವು ಸೀರೆ ವ್ಯಾಪಾರ ಮಾಡುವಂಗ ಕಾಣಂಗಿಲ್ಲ ಪಾಪ ಅವ್ರಿಗೆ.
ಅಕ್ಕಾರ, ನೀವು ಹೀರೋಯಿನ್ ಫೋಟೋ ಗಿಟ ಇಕ್ಕಟ್ಟು ನೋಡ್ಕೋತ ಕುಂದ್ರಿ. ನನಗೆ ಮೊದ್ಲ ಸೀರೆ ನೋಡ್ರಿ, ಸೀರೆ ನೋಡಿ ನಿಮ್ಗೆ ಯಾವ್ದು ಬೇಕಂತ ಪಸಂದ್ ಮಾಡ್ಕೋರಿ. ನಾ ಮಾತು ಮುಂದಕ್ಕೆ ಹೋಗ್ಬೇಕ್ರಿ ಅಕ್ಕಾರ. ಇಲ್ಲೇ ಒಂದ ಮನಿ ಇರ್ತೈತೇನ್ರಿ ನನಗೆ ಇಲ್ಲೇ ಕುಂತು ತೋರಿಸ್ಕೋತ ಕುಂದ್ರಾಕ? ಅದಕ್ಕೆ ರೀ ಅಕ್ಕಾರ, ಮೊದ್ಲ ಸೀರೆ ಪಸಂದ್ ಮಾಡ್ರಿ. ನಾನು ಹೊಕ್ಕನು ಇಕ್ಕಟ್ಟು ನೀವು ನೋಡ್ಕೋತ ಕುಂದ್ರಿ ಅಕ್ಕಾರ.
ಆತಪ್ಪ, ನೋಡ್ತೀವಿ ತಡಿ. ನಾವು ಹಂಗ ಫೋಟೋ ನೋಡ್ಕೋತ ಕುಂತೀವಿ ನೋಡು. ಪಾಪ ನಿಮ್ಮ ಮಾತು ಮುಂದೆ ವ್ಯಾಪಾರ ಮಾಡಕ್ ಹೋಗವ. ಹ್ಮ್, ತಡಿ ಪುಟ್ಟಕ್ಕ. ಈ ಸೀರೆ ಹಂಗೇನ್ ಚಂದ ಇದ್ದಂಗಿಲ್ಲ ಬಿಡ. ಏಕ ಒಂದ ಕಲರ್ ಐತಿ, ಊಟ ಕೆಂಪಾಗ ಐತಿ. ಹಿಂಗಿದ್ರೆ ಸೀರೆಗಳು ಚಂದ ಕಾಣಂಗಿಲ್ಲ ಮೈ ಮೇಲೆ. ದಡಿ ಒಂದು ಕಲರ್, ಸೆರಗ್ ಒಂದು ಕಲರ್, ಮೈ ತುಂಬ ಒಂದು ಕಲರ್ ಇದ್ರೆ ಚಂದ ಕಾಣ್ತೈತಿ. ನೋಡಿದ್ದ ಜಂಪರ್ನು ಕೆಂಪಾಗ ಐತಿ, ಸೀರೆನೂ ಊಟ ಕೆಂಪಗೈತಿ. ಬೇಡ ಬೇಡ, ಆ ಒಂದ್ ಎರಡ್ ಮೂರ್ ತರ ಕಲರ್ ಇದ್ದಿದ್ದು ತಗೊಳ್ಳು.
ಹ್ಮ್, ತಗೋರಿ ಅಕ್ಕಾರ. ಆ, ಗುಲಾಬಿ ಕಲರ, ಹಳದಿ ಕಲರ, ಆಕಾಶ್ ಕಲರ್ ಒಂದೈತಿ, ಇದೊಂದೈತಿ ನೋಡ್ರಿ ಆರೆಂಜ್ ಕಲರ್. ಹಾಂ, ಈ ಊಟು ಸೀರೆಗೆ ಯಾವ್ದು ಪಸಂದ್ ಆಕೈತಿ ತೊಗೊಂಡ್ಬಿಡ್ರಿ. ನನ್ನ ಕಡೆ ಇರೋ ಒಟ್ಟು ಸೀರೆ ಹಾಕಿ ನೋಡ್ರಿ ಇಲ್ಲೇ, ನಿಮ್ಗೆ ಯಾವ್ದು ಪಸಂದ್ ಆಕೈತಿ ಅದನ್ನ ತಗೋರಿ.
ಎಲ್ಲಾನು ಚಂದದ ನೋಡ ಸುನಂದ ಸೀರೆ. ಯಾವ್ದು ತಗೋಬೇಕು, ಯಾವ್ದು ಬಿಡ್ಬೇಕು. ನಮಗೇನೋ ಚಂದ ಅನ್ಸಾವ ಪುಟ್ಟಕ್ಕ. ಜ್ಯೋತಿ ನನ್ ಮಾತು ಕೇಳಿ ಆಕಿಗೆ ಅಂತ ಬೇಕಂತ ತಗೊಳಕ್. ಮತ್ತೆ ನೀನೀಗ ತಗೊಂಬಂದಿಯಲ್ಲ ನೀಲಿ ಸೀರೆಗಳು, ಆಕಿ ಮನಸ್ಸಿಗೆ ಬಂದಿಲ್ಲ ಪಾಪ. ಮತ್ತೆ ಇಲ್ಲೇ ಅದಾವ, ತಗೊಳಕ್ ಬಿಡ ಆಕಿನ ಆರಸ್ಕೊಂಡು. ಜ್ಯೋತಿ, ನಿನ್ಗೆ ಯಾವ್ದು ಬೇಕು ತಗೋರ್ಬಾರವ ನೀನು. ಸುಮ್ಮ ನಾವೆಲ್ಲಿ ಹುಡುಕಾಡೋದು? ನಿನಗೆ ನಮ್ಮ ಮನ್ಸಿಗೆ ಮನಸ್ಸಿಗೆ ಬರ್ಬೇಕಲ್ಲ, ಪಸಂದ್ ಆಗ್ಬೇಕಲ್ಲ. ಅದಕ್ಕೆ ನೀ ಯಾವ್ದು ಪಸಂದ್ ಮಾಡ್ತಿ ಮಾಡ್ಬಾ.
ಅಕ್ಕಾರ ತಗೋರಿ, ಇದೊಂದೈತಿ ನೋಡ್ರಿ ಲಾಸ್ಟ್.
ಅಣ್ಣರ ಕೋಟ್ರಿ ಇಲ್ಲ ಅದನ್ನ. ಹ್ಮ್ ಸುನಂದಕ್ಕರ, ಇದು ಚಂದ ಐತಲ್ರಿ? ಅತ್ತಿ, ಇದು ಚಂದ ಐತ್ ನೋಡತ್ತಿ. ಹ್ಮ್ ಇದೆಲ್ಲ ಚಂದ ಐತಿ. ಉಬ್ಬಿ ನಿಂದಿರ್ತದ ನೋಡ ಜೊತೆ. ಇದು ಉಬ್ಬು ಹಂಗ್ ಕಾಣ್ತೈತವ ಇದು. ತಾಯಿಲೆ ಉಬ್ಬು ಹಂಗ್ ಕಾಣ್ತೈತಿ ಇದು. ನೋಡಕ್ಕೆಲ್ಲ ಚಂದ ಐತಿ. ಹಸಿರು ಬಣ್ಣ ಬಂಗಾರ ಬಣ್ಣ ಎರಡು ಮಿಕ್ಸ್ ಆಗಿ ಚಂದ ಕಾಣಕತೈತಿ. ಕರೆ ಉಬ್ಬು ಹಂಗ ಕಾಣ್ತೈತಿ ಇದು. ನೋಡ ಮತ್ತ ಜ್ಯೋತಿ, ಉಬ್ಬು ಉಬ್ದೈತನ ನೋಡಿದ್ ಮತ್ತ.
ಇಲ್ರಿ ಅಕ್ಕಾರ, ಉಬ್ಬಂಗಿಲ್ರಿ, ಸಾಫ್ಟ್ ಸಿಲ್ಕ್ ಐತ್ರಿ ಅದ, ಏನೂ ಆಗಂಗಿಲ್ರಿ. ನೀವು ಹೆಂಗೆ ಉಟ್ಕೋತೀರ ಹಂಗೆ ಕುಂದಿರ್ತೈತ್ರಿ. ಮೆತ್ತಾಗ ಐತ್ರಿ, ಸಾಫ್ಟ್ ಬರ್ತೈತಿ ಅದ, ಉಬ್ಬಿ ನಿಂದ್ರಂಗಿಲ್ರಿ.
ಇಲ್ ಬಿಡಪ್ಪ, ಇಂಥ ಸೀರೆಗಳು ಉಬ್ಬುತ್ತಾವ. ಕಂಡಾಪಟ್ಟಿ ರೊಕ್ಕ ಕೊಟ್ಟು ತಗೊಳೋದ, ಉಬ್ಬಿ ನಿಂತು ಬಿಡ್ತಾವ. ನೋಡ್ ನಾವ್ ಹೆಂಗ್ ಉಟ್ಕೊಂಡಿವಿ, ಮೆತ್ತಾಗ ಎರಡ್ ನೂರ್ ಮುನ್ನೂರು ರೂಪಾಯಿ ಬರ್ತಾವು, ಎಷ್ಟ್ ಚಂದ ಕುಂದಿರ್ತಾವ.
ಅದೆಲ್ಲ ಕ್ವಾಲಿಟಿ ಮೇಲೆ ಇರ್ತೈತ್ರಿ ಅಕ್ಕಾರ. ನೀವು ತಗೊಳ್ಳಿದ್ದು ನೀವು ಉಟ್ಕೊಂಡಿದ್ದು ಅಂತೀರಲ್ರಿ, ಅವು ಸಾದಾ ಅದಾವ್ರಿ. ಇವು ಸಾಫ್ಟ್ ಸಿಲ್ಕ್ ಅದಾವ್ರಿ, ಕಾಂಚೀಪುರಂ ಸೀರೆಗಳು ಇರ್ತಾವ್ರಿ. ಫಂಕ್ಷನ್ನಾಗ ಅಟ್ಟ ಉಟ್ಕೊಳ್ಳೋದ್ರಿ ಇವನ್ನ, ದಿನಾ ಉಟ್ಕೊಂಡ್ರೆ ಪುರೋಟ ಆಗೋದಿಲ್ರಿ ಇವು. ಹಿಂಗಾಗಿ ಕ್ವಾಲಿಟಿ ಮೇಲೆ ಇರ್ತಾವ್ರಿ ಅವು ರೇಟ್.
ಏನ್ ಬಿಡಯಪ್ಪ ತಮ್ಮ, ಉಬ್ಕೊಂಡ ನಿಂತು ಬಿಡ್ತಾವ. ಯಾಕಾಗಲ್ತಕ್ ಬಿಡು ಸುನಂದ.
ಜ್ಯೋತಿಗೆ ಪಸಂದ್ ಆದ್ರೆ ತಗೊಳಕ. ಪಾಪ ಅದಕ್ಕ ಹಬ್ಬಕ್ಕೂ ಸೀರೆ ತಗೊಳಕ್ ಆಗ್ಲಿಲ್ಲ. ತಗೊಳಕ್ ಆಗ್ಲಿಲ್ಲ ಅಂದ್ರೆ ಏನ ತಂತಿದ್ನಲ್ಲ, ಮತ್ತೆ ಆಕಿಗೆ ಪಸಂದ್ ಆಗ್ಲಿಲ್ಲ. ಹಂಗಾಗಿ ಆಕೆ ಯಾವ್ದು ಮನ್ಸಿಗೆ ಬರ ತಂದು ತಗೊಳಕ. ಹ್ಮ್ ಅದನ್ನ ತೀಡ್ ತೀಡ್ ಉಟ್ಕೊಂಡ್ರೆ ಎಲ್ಲ ಚಂದ ಕಾಣ್ತಾವ್, ತಗೊಳಕ್ ಬಿಡಿದ್ನ. ಜೊತೆ ನಿನಗಿದ ಪಸಂದ್ ಬರ್ತೈತನ ನೋಡು, ಮತ್ತೆ ಅವನಾರ ಬ್ಯಾರೆ ನೋಡ್ತೀಯ? ಮತ್ತೆ ಬ್ಯಾರೆ ಬೇಡ ಅತ್ತಿ, ನನಗೆ ಇದ ಮನ್ಸಿಗೆ ಬಂದೈತಿ, ಇದನ್ನ ತಗೋತ ನಾನು. ಇದ ಬೇಕಾ ನಿನಗ? ಹ್ಮ್ ಯಾಕಾಗಲ್ದಕ್ಕ ನೋಡಪ್ಪ ತಮ್ಮ, ಎಷ್ಟ್ ಆಕೈತಿ ಇದಕ್ಕ ರೇಟ್ ಅಟ ಹೊಂದಿಸಿ ಕೊಟ್ಬಿಡ್ ನಮಗ, ಇದನ್ನ ತಗೋತೀವಿ.
ಅದೊಂದ ಸಾಕನ್ರಿ ಅಕ್ಕಾರ? ನೋಡ್ರಿ ಅಕ್ಕಾರ, ಇಷ್ಟು ಚಂದ ಚಂದನು ಅದಾವ ಇದ್ರೊಳಗೆ. ಮತ್ತೆ ತಗೋರಿ ಇನ್ನೊಂದೆರಡು ಅಕ್ಕಾರ, ನೀವು ತಗೋರಲ್ರಿ.
ನಾನ ಬೇಡಪ್ಪ ಯಪ್ಪ, ನಮ್ಮ ಮನೆ ಹಬ್ಬಕ್ಕ ಹಬ್ಬಕ್ಕೆ ಸೀರೆ ತಗೊಂಡಿವಿ ನಾವು. ಈಕಿನ ಈಕಿ ಸೊಸಿಗೆ ತಗೊಂಡು ಬಂದಿದ್ದು ಆಕಿ ಮನಸ್ಸಿಗೆ ಬಂದಿಲ್ಲ, ಹಿಂಗಾಗಿ ಈಕಿನ ಒಂದು ಸೀರೆ ತಗೋತಾಳ.
ಹ್ಮ್, ಆತ್ ಬಿಡ್ರಿ ಅಕ್ಕಾರ.
ನೋಡಪ್ಪ, ಇದೊಂದು ಪಸಂದ್ ಆಗೈತ್ ನೋಡು, ಇದಕ್ಕ ರೇಟ್ ಬಗ್ಗೆ ಹೆಚ್ಚಿಸ್ಬಿಡು.
ಇದ್ರದ್ರಿ ಅಕ್ಕಾರ ಹದಿನಾರು ನೂರು ರೂಪಾಯಿ ಆಕತ್ ನೋಡ್ರಿ ಅಕ್ಕಾರ, ಹದಿನಾರು ನೂರು ರೂಪಾಯಿ ರೀ ಇದಕ್ಕೆ.
ಏನತ್ತಮ್ಮ ನೀ ಒಳ್ಳೆ ರೇಟ್ ಹೇಳ ಬಿಡಯಪ್ಪ, ಅದಕ್ಕೆ ಹದಿನಾಲ್ಕು ನೂರು ಅಂತೆಲ್ಲ ಯಪ್ಪ ನೀನು. ಹಾ ಒಂದಿಟ್ಟು ನೋಡಿ ಹೇಳ ಅದ್ರಾಗ.
ಇಲ್ರಿ ಅಕ್ಕಾರ, ನೋಡೇ ಹೇಳಿನ್ರಿ. ನೋಡ್ರಿ ನೀವ ಸೀರೆ ಹೆಂಗೈತಿ, ಹದಿನಾರು ನೂರು ರೂಪಾಯಿ ಆಕೈತಿ ನೋಡ್ರಿ.
ಹದಿನಾರು ನೂರು ರೂಪಾಯಿ ಅಂದ್ರೆ ಹೆಂಗತ್ತಮ್ಮ, ಕಡಿಮೆ ಮಾಡಿ ಹೇಳ ಒಂದಿಟ್ಟು.
ಕಡಿಮೆನ ಹೇಳಿನ್ರಿ ಅಕ್ಕಾರ, ಮತ್ತೇನ್ರಿ ಅದ್ರ ಕಡಿಮೆ ಮಾಡಿ ಹೇಳಾಕ? ಆ, ಹೋಗ್ಲಿ ಬಿಡ್ರಿ, ನೀವೇನು ಕೊಡ್ತೀರಿ ನಿಮ್ದು ಹೇಳ್ಬಿಡ್ರಿ, ನೀವು ಎಟ್ ಕೊಡ್ತೀರಿ ಇದಕ್ಕೆ?
ನಾ ಕೊಡಾಕ ಏನೈತಪ್ಪ, ನೀ ಹೇಳಿದಷ್ಟಲ್ಲ. ಮೊದಲ ಹೇಳಿ ನೀನು ಕಡಿಮೆ ಮಾಡಿ ಹೇಳು, ಇಕ್ಕಟ್ ನಮ್ಮ ರೇಟ್ ಹೇಳ್ತೀವಿ ನಾವು ಎಟ್ ಕೊಡ್ತೀವಂತ. ಮೊದಲು ನೀ ಇನ್ನೊಂದಿಟ್ಟು ಕಡಿಮೆ ಮಾಡಿ ಹೇಳು, ಕಡಿಮೆ ಕೇಳಾಕ್ ಬರಲ್ಲಂಗ ಹೇಳ್ಬಿಟ್ಟಿ ಹದಿನಾರು ನೂರು ಅಂತ. ಮತ್ತ ಅದ್ರಾಗ ಏನ್ ಕಡಿಮೆ ಮಾಡ್ಸಾಕೈತ್ ನಾವು? ನೀನ ಹೇಳ್ಬಿಡು ಎಟ್ಟು ಕೊಡ್ತಿ, ನೀನ ಕಡಿಮೆ ಮಾಡು ಒಂದಿಟ್ಟು. ಹ್ಞೂ ಪುಟ್ಟಕ್ಕ, ಅದ ಅಂತನು ಕೇಳಾಕ್ ಬರ್ಲಂಗ ಹೇಳ್ಬಿಟ್ಟಾನ. ಬೇಡಪ್ಪ ತಮ್ಮ, ಇನ್ನೊಟ್ಟು ಕಡಿಮೆ ಮಾಡು.
ಏನ್ರಿ ಅಕ್ಕಾರ, ಏನು ಕಡಿಮೆ ಮಾಡಾಕೈತ್ರಿ ಅದ್ರೊಳಗೆ? ಸೀರೆ ನೋಡ್ರಿ ಅದು ಹೆಂಗೈತಿ. ಆ, ಹೋಗ್ಲಿ ಬಿಡ್ರಿ, ನಿಮಗಂತ ಹೇಳಿ ಹದಿನಾಲ್ಕು ನೂರು ಮಾಡ್ತೀನಿ ನೋಡ್ರಿ, ಲಾಸ್ಟ್ ಹದಿನಾಲ್ಕು ನೂರು.
ಹದಿನಾಲ್ಕು ನೂರು ಭಾಳ ಆಕೈತಪ್ಪ ತಮ್ಮ, ಹದಿನಾಲ್ಕು ಬೇಡ, ಇನ್ನೊಟ್ಟು ಕಡಿಮೆ ಮಾಡು.
ಇನ್ನೊಂದು ಕಡಿಮೆ ಮಾಡಂದ್ರೆ ಹೆಂಗ್ರಿ ಅಕ್ಕಾರ? ಬರಂಗಿಲ್ಲ ಬಿಡ್ರಿ. ಆ, ನೀವು ತಗೊಂಡ್ರೆ ತಗೋರಿ, ತಗೊಲಿಕೋ ಬಿಡ್ರಿ, ಮತ್ತೇನು ಮಾಡೋದು? ಹದಿನಾಲ್ಕು ನೂರು ಭಾಳ ಆಕೈತಿ ಅಂತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ ರೀ ಅಕ್ಕಾರ, ಆತ್ ಬಿಡ್ರಿ ನಿಮಗೆ ಬ್ಯಾಡ ಅಂದ್ರೆ.
ಅಯ್ಯ ತಮ್ಮ, ನಾವೆಲ್ ಬೇಡ ಅಂದಿವೇಯಪ್ಪ, ತಗೊಳಕ ತಗೊಳಕ ಕೇಳಾಕತ್ತೀವಿ. ಹೇಳಿ ಚಲೋ ತಂಗ ರೇಟ್ ಹೇಳಿದೆ ಅಂದ್ರೆ ನಾವು ತಗೋತೀವಿ. ಮತ್ತ ಅದನ್ನ ಬಿಟ್ಟ ಹದಿನಾರು ಕೊಡು, ಹದಿನಾಲ್ಕು ಕೊಡು, ಹದಿನೇಳು ಕೊಡು, ಹದಿನೆಂಟು ಕೊಡು ಅಂದ್ರೆ ಎಲ್ಲಿಂದ ಕೊಡೋಣ ಯಪ್ಪ ಯಪ್ಪ? ಕಡಿಮೆ ಮಾಡಿ ಹೇಳು ಮತ್ತೆ.
ಅಕ್ಕಾರ, ನಾನು ಕಡಿಮೆ ಮಾಡಿನ ಹೇಳಿನ್ರಿ, ಮತ್ತು ಹದಿನಾಲ್ಕು ನೂರು ಅಂದ್ರೆ ಸೀರೆ ಹೆಂಗೈತೆ ನೋಡ್ರಿ ಅಕ್ಕಾರ, ಕಾಂಚೀಪುರಂ ಸೀರೆ ಇದು. ನಿಮ್ಗೆ ಏನು ಐದುನೂರು ಆರುನೂರು ಕೊಡಾಕ್ ಬರ್ತೈತ್ರಿ ಇದನ್ನ? ಬರಂಗಿಲ್ಲ ಬಿಡ್ರಿ ಅಕ್ಕಾರ, ಹದಿನಾಲ್ಕು ನೂರು ರೂಪಾಯಿ ನೋಡ್ರಿ ಫೈನಲ್.
ಒಂದ ಹಿಡ್ಕೊಂಡ್ ಕುಂತ್ರೆ ಹೆಂಗಪ್ಪ, ಒಂದಿಟ್ಟು ಹಿಂದ ಮುಂದ ಆಗಿ ಸರದಾಡ್ಬೇಕು. ಹ್ಮ್ ಬೇಡ ಬೇಡ, ಒಂದಿಟ್ಟು ಇನ್ನೊಂದಿಟ್ಟು ಕಡಿಮೆ ಮಾಡ್ಕೊ.
ಇಲ್ರಿ ಅಕ್ಕಾರ, ಹದಿನಾಲ್ಕು ನೂರು ರೂಪಾಯಿ ಫೈನಲ್ ನೋಡ್ರಿ. ಹೋಗ್ಲಿ, ನೀವರ ಎಟ್ ಕೊಡ್ತೀರಿ ಅದನ್ನಾರ ಹೇಳ್ರಿ, ಬರೀ ನನ್ಗೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಅನ್ನಕತ್ತೀರಿ, ಬೇಡ. ನಿಮ್ಮದು ನೀವು ಎಟ್ ಕೊಡ್ತೀರಿ ಹೇಳ್ಬಿಡ್ರಿ ಹೋಗ್ಲಿ.
ನಮ್ದ ಏಳ್ನೂರು ರೂಪಾಯಿ ಆಕೈತ್ ನೋಡಪ್ಪ, ಏಳ್ನೂರು ರೂಪಾಯಿ ಕೊಡ್ತೀವಿ ನಾವು. ಕೊಡ್ತೀನ ಹೆಂಗ?
ಏನ್ರಿ ಯಾಕರ, ಹದಿನಾಲ್ಕು ನೂರು ರೂಪಾಯಿ ಸೀರೆ, ಹದಿನಾರು ನೂರು ರೂಪಾಯ್ದು ಸೀರೆ ಹದಿನಾಲ್ಕು ನೂರು ರೂಪಾಯಿ ಕೊಡ್ತೀನಿ ಅಂದನ್ರಿ. ನೀವು ಹದಿನಾಲ್ಕು ನೂರು ರೂಪಾಯಿ ಸೀರೆ ಏಳ್ನೂರು ರೂಪಾಯಿ ಕೊಡ್ತೀನಿ ಅಂತೀರಲ್ರಿ. ಆ ತೆಗೀರಿ ಅತ್ತಾಗ, ಇದು ವ್ಯವಹಾರ ಬಗೆಹರಿಂಗಿಲ್ರಿ. ಹ್ಞೂ ಹದಿನಾಲ್ಕು ನೂರು ಆಕೈತೆ ನೋಡ್ರಿ ಅಕ್ಕಾರ. ತಗೋತೀರ ಬಿಡ್ತಿರೋ ನಿಮ್ಗೆ ಬಿಟ್ಟಿದ್ರಿ. ಏನು ಹೇಳ್ರಿ ನಮ್ಗೆ, ನಾವು ಮತ್ತೆ ಮುಂದಕ್ಕೆ ಹೋಗ್ಬೇಕ್ರಿ.
ಅದ ತಮ್ಮ ಹೇಳಕತ್ತೀವಲ್ಲಪ್ಪ, ಏಳ್ನೂರು ರೂಪಾಯಿ ನೋಡು, ಏಳ್ನೂರು ರೂಪಾಯಿ ಕೊಡ್ತೀಯ ಹೆಂಗ?
ಇಲ್ಲ ಇಲ್ರಿ ಅಕ್ಕಾರ, ಬರಂಗಿಲ್ಲ ಬಿಡ್ರಿ. ಅಲ್ಲ, ಹದಿನಾಲ್ಕು ನೂರು ರೂಪಾಯಿ ಸೀರೆ ನೀವು ಏಳ್ನೂರು ರೂಪಾಯಿ ಕೋ ಕೇಳ್ತೀನಿ ಅಂತಂದ್ರೆ ಅದು ಹೆಂಗೆ ಆಕೈತ್ರಿ ಅಕ್ಕಾರ? ಬರಂಗಿಲ್ಲ ಬಿಡ್ರಿ.
ಹ್ಮ್, ತಮ್ಮ ನಿನಗೂ ಬೇಡ ನನಗೂ ಬೇಡ, ಲಾಸ್ಟ್ ಎಷ್ಟು ಕೊಡ್ತೀಯ ಹೇಳ್ಬಿಡು.
ಇಲ್ರಿ ಅಕ್ಕಾರ, ಅಷ್ಟೇ ಬಿಡ್ರಿ. ಹದಿನಾಲ್ಕು ನೂರು ಇಲ್ಲ, ನೀವು ಭಾಳ ಕೇಳಾಕತ್ತೀರಿ ಅಂದ್ರೆ ಹದಿಮೂರು ನೂರು ಕೊಡ್ತೀನಿ ನೋಡ್ರಿ. ಹದಿಮೂರು ನೂರು ಲಾಸ್ಟ್ ಫೈನಲ್ ನೋಡ್ರಿ ಅಕ್ಕಾರ, ಹದಿಮೂರು ನೂರು ರೂಪಾಯಿ.
ಯಪ್ಪ ತಮ್ಮ, ನಮಗೂ ಬೇಡ ನಿಂಗೂ ಬೇಡ, ಸುದ್ದ ಒಂಬತ್ತು ನೂರು ರೂಪಾಯಿ ಕೊಡ್ತೀವಿ ನೋಡು, ಹೆಂಗ?
ಒಂಬತ್ತು ನೂರು ಬ್ಯಾಡ್ರಿ ಅಕ್ಕಾರ, ಹನ್ನೊಂದು ನೂರು ರೂಪಾಯಿ ನೋಡ್ರಿ ಅಕ್ಕಾರ, ಫೈನಲ್ ನೋಡ್ರಿ ಇದು.
ಹ್ಮ್, ಬ್ಯಾಡ ಬಿಡಪ್ಪ ತಮ್ಮ, ನೀ ಏನು ನೀಟ್ ಕಡಿಮೆ ಮಾಡುವಲಗಿ, ಬ್ಯಾಡ ಬಿಡು.
ಅಲ್ರಿ ಅಕ್ಕಾರ, ಇನ್ನ ಹೆಂಗೆ ಕಡಿಮೆ ಮಾಡ್ಬೇಕ್ರಿ? ಹದಿನಾರು ನೂರು ರೂಪಾಯಿ ಸೀರೆ ಹನ್ನೊಂದು ನೂರು ರೂಪಾಯಿ ತಂದು ಇಟ್ಟನ್ರಿ, ಮತ್ತು ಇನ್ನೂ ಕಡಿಮೆ ಮಾಡಂದ್ರೆ ಹೆಂಗೆ ಆಕೈತ್ರಿ ಅಕ್ಕಾರ? ಬರಂಗಿಲ್ಲ ಬಿಡ್ರಿ. ಬ್ಯಾಡಲ್ರಿ ನಿಮ್ಗೆ, ಆತ್ ಬಿಡ್ರಿ.
ಅಯ್ಯ ಅದ್ಯಾಕೆ ಹಂಗೆ ಮಾಡ್ತೀಯಪ್ಪ, ಬರ್ತೈತ್ ನೋಡ್ ಕೊಡು, ಏನಾಗಂಗಿಲ್ಲ. ಆ, ಕೊಡು, ಇಷ್ಟೆಲ್ಲ ಸೀರೆ ಬಿಚ್ಚಿ ತೋರಿಸಿ ಅದನ್ನ ಸೀರೆ ಕೊಡಕ್ಕೆ ಹೆಂಗ್ ಮಾಡ್ತೀಯೇನು? ಕೊಡು, ಬರ್ತೈತೆ, ಏನಾಗಂಗಿಲ್ಲ.
ಹ್ಮ್, ಒಂಬತ್ತು ನೂರು ಅಂದ್ರೆ ಭಾಳ ಕಡಿಮೆ ಆಕೈತ್ರಿ ಅಕ್ಕಾರ. ಹ್ಮ್, ಹೋಗ್ಲಿ, ಒಂದು ಸಾವಿರ ಕೊಡ್ರಿ.
ಹ್ಮ್, ಆತು ಬಿಡಪ್ಪ ತಮ್ಮ, ನಂಗೂ ಬೇಡ ನಿಮಗೂ ಬೇಡ, ಒಂಬತ್ತು ನೂರು ರೂಪಾಯಿ ಕೊಡ್ತೀನಿ ನೋಡು.
ಹ್ಞೂ, ಆತು ಆತು ಕೊಡ್ರಿ ಅಕ್ಕಾರ.
ಜ್ಯೋತಿ ಹೋಗು, ಅಲ್ಲಿ ಚಾ ಪುಡಿ ಡಬ್ಬ್ಯಾಗ ರೊಕ್ಕ ಇಟ್ಟು ನೋಡು, ತಗೊಂಡ್ರೋಗು. ಹ್ಮ್.